ನವೆಂಬರ್ 1ರಿಂದ ಬ್ಯಾಂಕಿಂಗ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ. ಹೌದು, ಉಳಿತಾಯ ಖಾತೆದಾರರು, UPI ಬಳಕೆದಾರರು, ಹಿರಿಯ ನಾಗರಿಕರು ಮತ್ತು ಬ್ಯಾಂಕ್ ಲಾಕರ್ ಸೇವೆಗಳನ್ನು ಬಳಸಿಕೊಳ್ಳುವವರು ಈ ನಿಯಮಗಳನ್ನು ಗಮನಿಸಬೇಕು. ಹಾಗಾದರೆ ನವೆಂಬರ್ 1ರಿಂದ ಬರುವ ಎಲ್ಲ ನಿಯಮಗಳ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ SBI ಅಥವಾ ಬೇರೆ ಯಾವುದಾದರೂ ಬ್ಯಾಂಕಿನಲ್ಲಿ ಖಾತೆಯನ್ನು ಹೊಂದಿದರೆ ನಿಮ್ಮ ಬ್ಯಾಂಕ್ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತೆ ಮರೆಯದೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ವೀಕ್ಷಕರೇ, ನವೆಂಬರ್ 1ರಿಂದ ಬ್ಯಾಂಕಿಂಗ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ. ಹೌದು, ಇದುವರೆಗೂ ಮೊದಲನೆಯ ಬದಲಾವಣೆ ನೋಡಿದಾಗ, ಇದುವರೆಗೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಒಂದೇ ಒಂದು ನಾಮಿನಿ ಹೆಸರನ್ನು ಹಾಕಲು ಮಾತ್ರ ಅವಕಾಶವಿತ್ತು. ಇದೀಗ ಕೇಂದ್ರ ಸರ್ಕಾರ ಬ್ಯಾಂಕಿಂಗ್ ಕಾನೂನು ತಿದ್ದುಪಡಿ ಕಾಯ್ದೆ 2025ರ ಅಡಿಯಲ್ಲಿ ಈ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ಕಾಯ್ದೆಯ ಪ್ರಮುಖ ಸೆಕ್ಷನ್ಗಳು ನವೆಂಬರ್ 1ರಿಂದ ಚಾಲ್ತಿಗೆ ಬರಲಿದೆ. ಇದರ ಅನುಸಾರ ಇನ್ನು ಮುಂದೆ ಒಂದು ಬ್ಯಾಂಕ್ ಖಾತೆಗೆ ಒಬ್ಬರು ಬದಲು 4 ಜನರು ನಾಮ ನಿರ್ದೇಶನ ಮಾಡಬಹುದಾಗಿದೆ. ಇನ್ನು ಎರಡನೆಯ ಹೊಸ ನಿಯಮ ನೋಡಿದಾಗ, ಬ್ಯಾಂಕ್ ಲಾಕರ್ ನಿಯಮ ಚೇಂಜ್. ಲಾಕರ್ಗಳಿಗೂ ನೀವು ಹಲವರನ್ನ ನಾಮಿನಿ ಮಾಡಬಹುದು. ಅಂದರೆ ಅದು ಸತತ ನಾಮನಿರ್ದೇಶನ ಆಗಿರಬೇಕು. ಅಂದರೆ ನೀವು ಮೊದಲು ಒಂದು ನಾಮಿನಿ ಹೆಸರನ್ನ ಕೊಡುತ್ತೀರಿ ಅಂದುಕೊಳ್ಳಿ. ಒಂದು ವೇಳೆ ಅವರು ಲಭ್ಯವಿಲ್ಲದಿದ್ದರೆ ಅಥವಾ ಮರಣ ಹೊಂದಿದರೆ ಆಗ ಮಾತ್ರ ಎರಡನೆಯ ನಾಮಿನಿಗೆ ಆ ಲಾಕರ್ ಹಕ್ಕು ಸಿಗುತ್ತದೆ. ಅಂದರೆ ಬ್ಯಾಂಕ್ ಖಾತೆಯಲ್ಲಿ ನೀವು ಏಕಕಾಲದಲ್ಲಿ 4 ಜನರನ್ನ ನಾಮಿನಿ ಮಾಡಬಹುದು. ಅಂದರೆ ಖಾತೆದಾರನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ 4 ಜನ ನಾಮಿನಿಗಳು ಒಟ್ಟಿಗೆ ಬಂದು ಹಣವನ್ನು ಕ್ಲೇಮ್ ಮಾಡಬಹುದಾಗಿದೆ. ನೀವು ನಿಮ್ಮ ಖಾತೆಗೆ 4 ಜನರನ್ನ ಏಕಕಾಲದಲ್ಲಿ ನಾಮಿನಿ ಮಾಡಿದರೆ ಯಾರಿಗೆ ಎಷ್ಟು ಪಾಲು ಸಿಗಬೇಕು ಎಂಬುದನ್ನು ನೀವೇ ನಿರ್ಧರಿಸಬೇಕು. ಹಣಕಾಸು ಸಚಿವಾಲಯದ ಪ್ರಕಾರ ಪ್ರತಿ ನಾಮಿನಿಗೆ ಸಿಗಬೇಕಾದ ಶೇಕಡಾವಾರು ಪಾಲನ್ನು ಖಾತೆದಾರರೇ ನಿಗದಿಪಡಿಸಬೇಕು. ಇದರಿಂದ ಖಾತೆದಾರನ ಮರಣದ ನಂತರ ಕುಟುಂಬದಲ್ಲಿ ಹಣದ ವಿಚಾರಕ್ಕೆ ಯಾವುದೇ ಜಗಳ ಅಥವಾ ಗೊಂದಲ ಉಂಟಾಗುವುದಿಲ್ಲ. ಇನ್ನು ಮೂರನೆಯ ಹೊಸ ನಿಯಮ ನೋಡಿದಾಗ, ಹೊಸ ನಾಮಿನಿ ಪ್ರಕ್ರಿಯೆ. ಈ ಹೊಸ ನಾಮಿನಿಗಳು ಖಾತೆದಾರರಿಗೆ ತಮ್ಮ ಇಷ್ಟದ ವ್ಯಕ್ತಿಗಳನ್ನ ನಾಮಿನಿಯಾಗಿ ಆಯ್ಕೆ ಮಾಡುವ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡುತ್ತದೆ. ಅಷ್ಟೇ ಅಲ್ಲ, ಅದು ಕ್ಲೇಮ್ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ, ಏಕರೂಪತೆಯನ್ನು ತರುತ್ತದೆ. ಬ್ಯಾಂಕುಗಳು ಈ ಹೊಸ ನಾಮಿನೇಷನ್ ಪ್ರಕ್ರಿಯೆಗಳನ್ನು ಹೇಗೆ ನಿರ್ವಹಿಸಬೇಕು, ಅದಕ್ಕೆ ಯಾವ ಫಾರ್ಮ್ಗಳು ಬಳಸಬೇಕು ಎಂಬುದರ ಬಗ್ಗೆ ಬ್ಯಾಂಕಿಂಗ್ ಕಂಪನಿಗಳ ನಿಯಮಗಳು 2025 ಅನ್ನು ಸರ್ಕಾರ ಶೀಘ್ರದಲ್ಲೇ ಬಿಡುಗಡೆ ಮಾಡಲಿದೆ. ಈ ಬದಲಾವಣೆಯ ಮುಖ್ಯ ಉದ್ದೇಶ ಬ್ಯಾಂಕ್ ಖಾತೆದಾರರಿಗೆ ಅನುಕೂಲ ಮಾಡುವುದಾಗಿದೆ. ಅವರ ಹಣ ಮತ್ತು ಲಾಕರ್ನಲ್ಲಿ ವಸ್ತುಗಳಿಗೆ ಹೆಚ್ಚಿನ ಸುರಕ್ಷತೆ ನೀಡುವುದು ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲಿನ ಸಾರ್ವಜನಿಕ ವಿಶ್ವಾಸವನ್ನು ಬಲಪಡಿಸುತ್ತದೆ.